ಎಲ್ರಿಗೂ ನಮಸ್ಕಾರ. ಯಾರಾದರೂ ಸೋಲಾರ್ ಪಂಪ್ ಸೆಟ್ನ ಇನ್ಸ್ಟಾಲೇಷನ್ ಮಾಡಿಸ್ಬೇಕು ಅಂತಿದ್ದರೆ ದಯಮಾಡಿ ಈ ತಿಂಗಳು ಇಪ್ಪತ್ತೈದನೇ ತಾರೀಕು ಒಳಗೆ ಅಪ್ಲಿಕೇಶನ್ ಕರ್ನಾ ಕರ್ನಾಟಕ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಎರಡರೂ ವತಿಯಿಂದ ಪಿ ಎಂ ಕುಸುಮ ಯೋಜನೆಯಡಿ ಅಪ್ಲಿಕೇಶನ್ನ ಕರೆದಿದ್ದಾರೆ. ಮತ್ತು ಇನ್ನೊಂದೇನೆಂದರೆ, ಇಪ್ಪತ್ತೈದನೇ ತಾರೀಕು, ಇದೇ ತಿಂಗಳು ಇಪ್ಪತ್ತೈದನೇ ತಾರೀಕು ಲಾಸ್ಟ್ ಡೇಟ್ ಅಂತೆ. ದಯಮಾಡಿ ಯಾರಾದರೂ ಹಾಕೊಳ್ಳೋರಿದ್ದರೆ ಹಾಕೊಳ್ಳಿ. ಮೂರು ಎಚ್ ಪಿಗೆ ಬಂದು ನಲ್ವತ್ನಾಲ್ಕು ಸಾವಿರದ ಎಂಟುನೂರ ಇಪ್ಪತ್ತೇಳು ರೂಪಾಯಿ, ಐದು ಎಚ್ ಪಿಗೆ ಬಂದು ಐವತ್ತೆಂಟು ಸಾವಿರದ ಐನೂರ ಒಂಬತ್ತು ರೂಪಾಯಿ, ಯಾ- ಏಳುವರೆ ಎಚ್ ಪಿಗೆ ಬಂದು ಎಂಬತ್ತೊಂದು ಸಾವಿರದ ಎಂಟುನೂರ ಹದಿನೇಳು ರೂಪಾಯಿ ನಾವು ಕಟ್ಟಬೇಕಾಗತ್ತೆ ಟೋಟಲಾಗಿ. ಅಂದರೆ ನಾವು ಟೋಟಲ್ ಅದು ಸಬ್ಸಿಡಿ ಎಲ್ಲ ಕಳೆದು ನಾವು ಪೇ ಮಾಡಬೇಕಾಗಿರೋದು ಇಷ್ಟಿಷ್ಟು ಪೇ ಮಾಡಬೇಕಾಗತ್ತೆ. ಎಲ್ರಿಗೂ ತುಂಬ ಅನುಕೂಲ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಯಾರ್ಯಾರು ಅಪ್ಲಿಕೇಶನ್ ಹಾಕಬೇಕು, ಇನ್ಸ್ಟಾಲೇಷನ್ ಮಾಡಿಸ್ಬೇಕು ಅಂದ್ಕೊಂಡಿದ್ದೀರಾ, ದಯಮಾಡಿ ಅಪ್ಲಿಕೇಶನ್ ಹಾಕ್ಕೊಳ್ಳಿ. ಕೊನೆಯ ಡೇಟು ಇದೇ ಇಪ್ಪತ್ತೈದನೇ ತಾರೀಕು ಹನ್ನೆರಡನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದು ಕೊನೆಯ ಡೇಟು. ದಯಮಾಡಿ ಎಲ್ಲರೂ ಅಪ್ಲಿಕೇಶನ್ನ ಹಾಕೊಳ್ಳೋರು ಹಾಕ್ಕೊಳ್ಳಿ. ಎಲ್ಲಿ ಅಪ್ಲಿಕೇಶನ್ ಹಾಕೋದು ಅಂದರೆ ಸೌರಮಿತ್ರ ಡಾಟ್ ಕಾಮ್ ವೆಬ್ಸೈಟಲ್ಲಿ ಮೊಬೈಲಲ್ಲೂ ಹಾಕೊಬೋದು. ಇಲ್ಲ ಅಂದರೆ ಕಮ್ಮಿ ಯಾವುದಾದ್ರೂ ಕಂಪ್ಯೂಟರ್ ಸೆಂಟರ್, ನಿಮ್ಮ ಹತ್ರದಲ್ಲಿರೋ ಕಂಪ್ಯೂಟರ್ ಸೆಂಟರ್ಗೆ ಹೋದರೆ ಅವ್ರು ಹಾಕ್ಕೊಡ್ತಾರೆ. ನೋಡಿ, ನಿಮಗೆ ಹೇಗೆ ಅನುಕೂಲ ಆಗ ಅಪ್ಲಿಕೇಶನ್ ಹಾಕ್ಕೊಳ್ಳಿ. ಮಿಸ್ ಮಾಡದೆ ಯಾರ್ಯಾರು ಹಾಕಿಸ್ಬೇಕು ಅಂದ್ಕೊಂಡಿದ್ದೀರ ಹಾಕಿಸ್ಕೊಳ್ಳಿ. ಇನ್ನೊಂದು ವಿಚಾರ ಏನಂತಂದರೆ, ಇಲ್ಲಿ ನೀವು ಇಷ್ಟನ್ನ ಪೇಮೆಂಟ್ ಮಾಡಿದ್ರೆ, ಅಂದರೆ ಈಗ ಮೂರು ಎಚ್ ಪಿಗೆ ನಲ್ವತ್ನಾಲ್ಕು ಸಾವಿರದ ಎಂಟುನೂರ ಇಪ್ಪತ್ತೇಳು ರೂಪಾಯಿ, ಮತ್ತು ಈ ಥರ ಐದು ಎಚ್ ಪಿಗೆ ಐವತ್ತೆಂಟು ಸಾವಿರದ ಐನೂರ ಒಂಬತ್ತು, ಮತ್ತು ಏಳುವರೆ ಎಚ್ ಪಿಗೆ ಎಂಬತ್ತೊಂದು ಸಾವಿರದ ಎಂಟುನೂರ ಹದಿನೇಳು ರೂಪಾಯಿ ಪೇ ಮಾಡಿದ್ರೆ ಟೋಟಲಾಗಿ ನಮಗೆ ಇನ್ಸ್ಟಾಲೇಷನ್ ಇನ್ಸ್ಟಾಲೇಷನ್ ಏನೇನು ಮಾಡ್ತಾರೆ ಅಂತ ಅಂದರೆ, motor, pump, total motor, pump, pipe, ಅಂದರೆ ಬಾವಿಯಿಂದ ಮೇಲಕ್ಕೆ ಬರೋಕ್ಕೆ ಪೈಪು, ಮತ್ತು ಕೇಬಲ್ಲು, ಮತ್ತು ಅದಕ್ಕೆ ಮೋಟ್ರು, ಮತ್ತು ಅದು ರೋಲ್ ಹಾಕ್ತಾ ರೋಲ್ ಹಾಕ್ತಾರೆ. ಅದಕ್ಕೆ ಒಟ್ಟು ಟೋಟಲ್ಲು ಅದು ರೋಲು ಎಲ್ಲದು ಟೋಟಲಾಗಿ, ಮತ್ತು ಪ್ಯಾನಲ್ಲು, ಮತ್ತು ಟೋಟಲ್ ಇನ್ಸ್ಟಾಲೇಷನ್. ನೀವು ಖಾಲಿ ಬಾವಿ ಕೊಟ್ಟರೆ ಸಾಕು, ನೀರು ಬರೋವರೆಗೂ ಅವ್ರದ್ದೇ ಇರುತ್ತೆ ಎಲ್ಲದೂ. ಏನು ತೊಂದರೆ ಇಲ್ಲ. ಎಲ್ಲದೂ ಪ್ರತಿಯೊಂದೂ ಅವರೇ ಇನ್ಸ್ಟಾಲೇಷನ್ ಮಾಡಿ ಎಲ್ಲನೂ ಮಾಡಿ ನೀರು ಬರೋವರೆಗೂ ಅವರೇ ಎಲ್ಲನೂ ಮಾಡಿಬಿಟ್ಟು ಹೋಗ್ತಾರೆ. ದಯವಿಟ್ಟು ಯಾರೂ ಮಿಸ್ ಮಾಡ್ಕೋಬೇಡಿ, ಇದನ್ನು ಉಪಯೋಗಿಸ್ಕೊಳ್ಳಿ ಅಂತ ಹೇಳ್ತೀನಿ. ಮಿಸ್ ಮಾಡ್ದಂಗೆ ಎಲ್ಲರೂ ಉಪಯೋಗಿಸ್ಕೊಳ್ಳಿ, ಓಕೆನಾ? Thank you.